ಕ್ರಿಕೆಟ್ ಮಾಹಿತಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೈದರಾಬಾದ್ನ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಐಪಿಎಲ್ನ ಹದಿನೆಂಟನೇ ಪಂದ್ಯ chennai super kings ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ನಡುವೆ ಇಂದು ನಡೆಯಲಿದೆ. ಹೈದರಾಬಾದ್ನ ಈ ಗ್ರೌಂಡು ಬ್ಯಾಟ್ಸ್ಮನ್ಗಳಿಗೆ ಸ್ವರ್ಗ ಆಗಿದ್ದು, ಕಳೆದ ಪಂದ್ಯದಲ್ಲಿ ಮುಂಬೈ ಹಾಗೂ ಎಸ್ಆರ್ಎಚ್ ನಡುವೆ ಹೈ ಸ್ಕೋರಿಂಗ್ ಪಂದ್ಯ ನಡೆದಿತ್ತು. ಹೈದರಾಬಾದ್ ತಂಡ ಇನ್ನೂರ ಎಪ್ಪತ್ತೇಳು ರನ್ ಗಳಿಸಿದರೆ, ಉತ್ತರವಾಗಿ ಆಡಿದ ಮುಂಬೈ ತಂಡ ಇನ್ನೂರ ನಲವತ್ತಾರು ರನ್ ಗಳಿಸಿತು. ಈ ಪಂದ್ಯದಲ್ಲಿ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ, ಮಾಕ್ರಾಮ್, ಕ್ಲಾಸಿನ್ ಹಾಗೂ ತಿಲಕ್ ವರ್ಮಾ ಉತ್ತಮ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನೀಡಿದರು. ಆದ್ದರಿಂದ ಇಂದಿನ ಪಂದ್ಯದಲ್ಲೂ ಉತ್ತಮ ಸ್ಕೋರ್ ಆಗುವ ಸಾಧ್ಯತೆಗಳಿವೆ. CSK ತಾನು ಆಡಿದ ಮೂರು ಪಂದ್ಯಗಳಲ್ಲಿ ಎರಡು ಪಂದ್ಯ ಗೆಲ್ಲುವ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನದಲ್ಲಿದೆ. ಅದೇ ರೀತಿ ಎಸ್ಆರ್ಎಚ್ ತಂಡ ತಾನು ಆಡಿದ ಮೂರು ಪಂದ್ಯಗಳಲ್ಲಿ ಒಂದು ಪಂದ್ಯ ಗೆಲ್ಲುವ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ಏಳನೇ ಸ್ಥಾನದಲ್ಲಿದೆ. ಹೈದರಾಬಾದ್ನ ಈ ಗ್ರೌಂಡ್ನಲ್ಲಿ ಒಟ್ಟು ಎಪ್ಪತ್ತೆರಡು ipl ಪಂದ್ಯಗಳಾಗಿದ್ದು, ಮೊದಲು ಬ್ಯಾಟ್ ಮಾಡಿದ ತಂಡ ಮೂವತ್ತೆರಡು ಪಂದ್ಯ ಗೆದ್ದರೆ, ಎರಡನೇ ಬ್ಯಾಟ್ ಮಾಡಿದ ತಂಡ ನಲವತ್ತು ಪಂದ್ಯಗಳನ್ನು ಗೆದ್ದಿದೆ. CSK ಹಾಗೂ ಎಸ್ಆರ್ಎಚ್ ತಂಡ ಒಟ್ಟು ಇಪ್ಪತ್ತು ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದು, ಚೆನ್ನೈ ತಂಡ ಹದಿನೈದು ಪಂದ್ಯಗಳನ್ನು ಗೆದ್ದುಕೊಂಡಿದ್ದರೆ, ಹೈದರಾಬಾದ್ ತಂಡ ಕೇವಲ ಐದು ಪಂದ್ಯಗಳನ್ನು ಮಾತ್ರ ಗೆದ್ದುಕೊಂಡಿದೆ. ಆದರೆ ಹೈದರಾಬಾದ್ನ ಈ ಗ್ರೌಂಡ್ನಲ್ಲಿ ಎರಡು ತಂಡಗಳು ನಾಲ್ಕು ಪಂದ್ಯಗಳನ್ನು ಆಡಿದ್ದು, ಎರಡರಲ್ಲಿ CSK ಗೆದ್ದರೆ ಎರಡರಲ್ಲಿ ಎಸ್ಆರ್ಎಚ್ ತಂಡ ಗೆಲುವು ಸಾಧಿಸಿದೆ. ಹೈದರಾಬಾದ್ ತಂಡದ ಪ್ಲೇಯಿಂಗ್ ಇಲೆವೆನ್ ನೋಡುವುದಾದರೆ, ಓಪನರ್ಸ್ ಆಗಿ ಟ್ರಾವಿಸ್ ಹೆಡ್ ಹಾಗೂ ಮಯಾಂಕ್ ಅಗರ್ವಾಲ್ ಆಡಿದರೆ, ಮೂರನೇ ಸ್ಥಾನದಲ್ಲಿ ಅಭಿಷೇಕ್ ಶರ್ಮಾ, ನಾಲ್ಕನೇ ಸ್ಥಾನದಲ್ಲಿ ಮಾರ್ಕ್ರಮ್, ಐದನೇ ಸ್ಥಾನದಲ್ಲಿ ಕ್ಲಾಸಿನ್, ಆರನೇ ಸ್ಥಾನದಲ್ಲಿ ಅಬ್ದುಲ್ ಸಮದ್, ಏಳನೇ ಸ್ಥಾನದಲ್ಲಿ ಶಹಬಾಜ್ ಹಮೀದ್, ಎಂಟನೇ ಸ್ಥಾನದಲ್ಲಿ ಪ್ಯಾಟ್ ಕಮಿನ್ಸ್, ಒಂಬತ್ತನೇ ಸ್ಥಾನದಲ್ಲಿ ಭುವನೇಶ್ವರ್ ಕುಮಾರ್, ಹತ್ತನೇ ಸ್ಥಾನದಲ್ಲಿ ಮಯಾಂಕ್ ಮಾರ್ಕಂಡೆ, ಹನ್ನೊಂದನೇ ಸ್ಥಾನದಲ್ಲಿ ಜಾಧವ್ ಉನ್ನತ್ಕಂಡ್ ಅಥವಾ ಟಿ ನಟರಾಜನ್ ಆಡಲಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವಾಷಿಂಗ್ಟನ್ ಸುಂದರ್ ಅಥವಾ ಉಮ್ರಾನ್ ಮಲಿಕ್ ರವರನ್ನು ಪರಿಸ್ಥಿತಿಗೆ ಅನುಗುಣವಾಗಿ ಆಡಿಸಬಹುದು. ಹಸರಂಗ ತಂಡದಲ್ಲಿ ಇಲ್ಲದಿರುವುದು ಎಸ್ಆರ್ಎಚ್ಗೆ ದೊಡ್ಡ ಹೊಡೆತ ಆಗಲಿದೆ. ಇನ್ನು CSK ತಂಡದ ಪ್ಲೇಯಿಂಗ್ ಇಲೆವೆನ್ ನೋಡುವುದಾದರೆ, ಓಪನರ್ಸ್ ಆಗಿ ನಾಯಕ ಋತುರಾಜ್ ಗಾಯಕ್ವಾಡ್ ಹಾಗೂ ರಚಿನ್ ರವೀಂದ್ರ ಆಡಿದರೆ, ಮೂರನೇ ಸ್ಥಾನದಲ್ಲಿ ಅಜಿಂಕ್ಯ ರಹಾನೆ ಆಡಲಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಡೆರಿಲ್ ಮಿಚೆಲ್, ಐದನೇ ಸ್ಥಾನದಲ್ಲಿ ಶಿವಮ್ ದೂಬೆ, ಆರನೇ ಸ್ಥಾನದಲ್ಲಿ ಸಮೀರ್ ರಿಜ್ವಿ, ಏಳನೇ ಸ್ಥಾನದಲ್ಲಿ ರವೀಂದ್ರ ಜಡೇಜಾ, ಎಂಟನೇ ಸ್ಥಾನದಲ್ಲಿ ms dhoni, ಒಂಬತ್ತನೇ ಸ್ಥಾನದಲ್ಲಿ ದೀಪಕ್ ಚಹರ್, ಹತ್ತನೇ ಸ್ಥಾನದಲ್ಲಿ ಮತೀಶಾ ಪತಿರಾಣ, ಹನ್ನೊಂದನೇ ಸ್ಥಾನದಲ್ಲಿ ತುಷಾರ್ ದೇಶಪಾಂಡೆ ಆಡಲಿದ್ದಾರೆ. ಈ ಪಂದ್ಯದಲ್ಲಿ ಮುಸ್ತಫಿಜುರ್ ರೆಹಮಾನ್ ಆಡುವುದು ಸಂಶಯವಾಗಿದ್ದು, ಅವರ ಸ್ಥಾನದಲ್ಲಿ ತುಷಾರ್ ದೇಶಪಾಂಡೆಗೆ ಅವಕಾಶ ಸಿಗಲಿದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಹೇಶ ತೀಕ್ಷ್ಣ ಅಥವಾ ಶಾರ್ದುಲ್ ಠಾಕೂರ್ ಅವರನ್ನು ಬಳಸಿಕೊಳ್ಳಬಹುದು. ಕಳೆದ ಪಂದ್ಯದಲ್ಲಿ ms dhoni ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದು, ಇಂದಿನ ಪಂದ್ಯದಲ್ಲೂ ಅವರ ಬ್ಯಾಟ್ನಿಂದ ಉತ್ತಮ ಪರ್ಫಾರ್ಮೆನ್ಸ್ನ ನಿರೀಕ್ಷೆಯಲ್ಲಿ CSK ಅಭಿಮಾನಿಗಳಿದ್ದಾರೆ. ಇಂದಿನ ಪಂದ್ಯದಲ್ಲಿ ಹೆಚ್ಚು ಗೆಲ್ಲುವ ಅವಕಾಶ ಚೆನ್ನೈ ತಂಡಕ್ಕಿದೆ. ಚೆನ್ನೈ ತಂಡದಲ್ಲಿ ಹೆಚ್ಚು ಸಂಘಟಿತ ಹೋರಾಟ ಕಂಡುಬರುತ್ತದೆ. ಹೈದರಾಬಾದ್ ತಂಡ ಹೋಮ್ ಗ್ರೌಂಡ್ನಲ್ಲಿ ಕಳೆದ ಪಂದ್ಯದಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ್ದು, ಇಂದಿನ ಪಂದ್ಯದಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿದೆ. ಇಂದಿನ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲಬಹುದು ಎಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ cricket ಅಪ್ಡೇಟ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.